ಮಿತ್ರರೇ ನಮಸ್ಕಾರ. ನಾವಿವತ್ತು ಭಾರತದ ವಿರುದ್ಧ ಒಂದು ದುಷ್ಟ ತ್ರಯರ ಕೂಟ ಫಾರ್ಮ್ ಆಗಿದೆ. ಆ ದುಷ್ಟ ತ್ರಯರ ಕೂಟದ ಉದ್ದೇಶವೇನು, ಭಾರತದ ವಿರುದ್ಧ ಅವುಗಳ ಒಂದು ಗುರಿ ಏನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮತ್ತು ಹಿಸ್ಟಾರಿಕಲಿ ಹಿಂದೊಮ್ಮೆ ಕೂಡ ಈ ದುಷ್ಟ ತ್ರಯರ ಕೂಟ ಸೇರಿದಾಗ ಏನಾಗಿತ್ತು ಅನ್ನುವಂಥದ್ದನ್ನು ಕೂಡ ನೋಡೋಣ. ಆ ಸಮಯದಲ್ಲಿ ಭಾರತ ಇದನ್ನ ಹೇಗೆ ಹ್ಯಾಂಡ್ಲ್ ಮಾಡ್ತು ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಮತ್ತು ಈಗ ಭಾರತ ಇದನ್ನ ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನುವಂಥದ್ದು ಕೂಡ ನೋಡ್ತಾ ಹೋಗೋಣ. ಮಿತ್ರರೇ, ಆ ದುಷ್ಟ ತ್ರಯರ ಕೂಟ ಮತ್ಯಾವುದು ಅಲ್ಲ, CHINA, PAKISTAN ಮತ್ತು AMERICA. ಆಗ್ಲೂ ಕೂಡ ಇವು ಒಂದೇ ಗೋಲ್ ಅಡಿ ನಿಂತಿದ್ವು. ಅದೇನಂತ ಹೇಳಿದ್ರೆ PAKISTANದ ಒಂದು ರಕ್ಷಣೆ. ಗೆಳೆಯರೇ, ಇದಾಗಿದ್ದು 1971ರ ಸಮಯದಲ್ಲಿ. ಆ ಸಮಯದಲ್ಲಿ ಭಾರತ ಕಮ್ಯುನಿಸ್ಟ್ ಸೋವಿಯತ್ ಪರವಾಗಿತ್ತು. CHINA ಕಮ್ಯುನಿಸ್ಟ್ ಆಗಿದ್ರೂ ಕೂಡ ಸೋವಿಯತ್ ಇಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡಿತ್ತು ಕೆಲವೊಂದಿಷ್ಟು ಮನಸ್ತಾಪಗಳಿಂದಾಗಿ. ಆದ್ರೆ ಅದಕ್ಕೆ ಅಮೆರಿಕದ ಮಿತ್ರತ್ವ ಬೇಕಾಗಿತ್ತು. ಅಮೆರಿಕಾಗೂ ಕೂಡ CHINAದ ಒಂದು ಮಿತ್ರತ್ವ ಆಗಬೇಕಾಗಿತ್ತು. ಆದ್ರೆ AMERICA ಕ್ಯಾಪಿಟಲಿಸ್ಟ್ ನೇಷನ್ ಆಗಿತ್ತು, CHINA ಕಮ್ಯುನಿಸ್ಟ್ ನೇಷನ್ ಆಗಿತ್ತು. ಇವೆರಡರನ್ನು ಹತ್ರ ಕೂಡಿಸುವಂತಹ ಬ್ರೋಕರ್ ಕೆಲಸ ಯಾವ್ದು ಮಾಡಿತ್ತು ಅಂತ ಹೇಳಿದ್ರೆ PAKISTAN. ಯಾಕೆ ಅಂತ ಹೇಳಿದ್ರೆ PAKISTAN ಆಗ ಭಾರತಕ್ಕೆ ವೈರಿಯಾಗಿತ್ತು, CHINA ಕೂಡ ಭಾರತಕ್ಕೆ ವೈರಿಯಾಗಿತ್ತು, ಅಮೆರಿಕಾನೂ ಕೂಡ ಭಾರತವನ್ನ ವೈರಿಯಾಗಿ ಕನ್ಸಿಡರ್ ಮಾಡ್ಕೋತಿತ್ತು. ಯಾಕೆಂತ ಹೇಳಿದ್ರೆ ಭಾರತ ಆಗ ಕಮ್ಯುನಿಸ್ಟ್ ಸೋವಿಯತ್ ಜೊತೆ ನಿಂತಿತ್ತು. ಗೆಳೆಯರೆ, ಆ ಸಮಯದಲ್ಲಿನೇ ಭಾರತದ ವಿರುದ್ಧವಾಗಿ ಈ ಜುಲ್ಫಿಕಾರ್ ಅಲಿ ಭುಟ್ಟೋ AMERICA ಮತ್ತು CHINAವನ್ನ ಸೇರಿಸ್ತಾನೆ. ಆ ಸಮಯದಲ್ಲಿ ಈ ಎರಡೂ ದೈತ್ಯ ಶಕ್ತಿಗಳಾದಂತಹ CHINA ಮತ್ತು AMERICA PAKISTANಕ್ಕೆ ಬೆನ್ನು ತೊಟ್ಟಿ, ಹೋಗು ನೀನು ಭಾರತದ ವಿರುದ್ಧ ಯುದ್ಧ ಮಾಡು, ನಾವಿದೀವಿ ನಿನ್ ಜೊತೆ ಅಂತ ಹೇಳ್ಬಿಟ್ಟು ಒಂದು ಭರವಸೆಯನ್ನ ಕೊಡ್ತಾರೆ. ಇದಕ್ಕೆ ತಕ್ಕನಾಗಿನೇ CHINA ಏನ್ ಮಾಡುತ್ತೆ, ಭಾರತದ ಬಾರ್ಡರ್ ಅಲ್ಲಿ ತನ್ನ ಆರ್ಮಿಯನ್ನ ಮೊಬಿಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಒಂದು ರೀತಿ ಭಾರತಕ್ಕೆ ಹೆದರಿಸೋ ಹಾಗೆ. At the same time America ಏನ್ ಮಾಡುತ್ತೆ ಅಂತ ಹೇಳಿದ್ರೆ ತನ್ನ 7th fleet ಏನ್ನ ತಂದು ಬೇ ಆಫ್ ಬೆಂಗಾಲಲ್ಲಿ ನಿಲ್ಸುತ್ತೆ. ಇವೆಲ್ಲದು ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ ಗಳಾಗಿತ್ತು. ಭಾರತ ಆಗ ಸೋವಿಯತ್ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದರ ಪರಿಣಾಮವಾಗಿ ಸೋವಿಯತ್ ಸಬ್ಮರೀನ್ಗಳು ಆಲ್ರೆಡಿ ಬಂದು ಬೇ ಆಫ್ ಬೆಂಗಾಲಲ್ಲಿ ನಿಂತಿದ್ವು. ಯಾವಾಗ ಅವು ಸಮುದ್ರದ ಮೇಲ್ಗಡೆ ಬರಕ್ ಸ್ಟಾರ್ಟ್ ಮಾಡಿದ್ವು, ಅಮೆರಿಕಾಗೆ ಪರಿಸ್ಥಿತಿ ಅರ್ಥ ಆಯ್ತು, ಅದು ವಾಪಸ್ ಹಿಂದೆ ಹೊರಟೋಯ್ತು. CHINA ಕೂಡ ತನ್ನ ಮೊಬಿಲೈಸ್ ಮಾಡಿದಂತಹ ಸೈನಿಕರನ್ನ ವಾಪಸ್ ಕರ್ಕೊಂತು. ಯಾಕೆಂತ ಹೇಳಿದ್ರೆ ಸೋವಿಯತ್ನ ಎದುರಾಕೊಳ್ಳುವಂತಹ ಧೈರ್ಯ ಆಗ CHINAಗೂ ಇರಲಿಲ್ಲ. ಹೇಗೆ ಒಂದು ಜಗಳದಲ್ಲಿ ಇಬ್ಬರು ದೈತ್ಯರು ಇನ್ನೊಬ್ಬನಿಗೆ ಹೇಳ್ತಾರೆ, ಹೋಗು ನಿನ್ ಜೊತೆ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಒಡೆದಾಡ್ಕೊಂಡು ಎಲ್ಲ ಓಡೋಗ್ತಾರೋ ಹಾಗೆಯೇ PAKISTANದ ಗತಿಯಾಗಿತ್ತು. ಈ ಯುದ್ಧದಲ್ಲಿ PAKISTANಕ್ಕೆ ಭಯಂಕರ ಸೋಲಾಗಿತ್ತು. ಅದೇನೆ ಬಾಂಗ್ಲಾದೇಶದ ಕ್ರಿಯೇಷನ್ ಆಗಿತ್ತು ಮತ್ತು PAKISTAN ತನ್ನ ಅರ್ಧದಷ್ಟು ನೆಲವನ್ನ ಕಳ್ಕೊಂಡಿತ್ತು. ಮಿತ್ರರೇ, ಈ ದುಷ್ಟಕೂಟ 1971ರಲ್ಲಿ ಸೇರಿ ಈ ರೀತಿ ಅಂತ್ಯವಾಯಿತು. ಅದೇ ರೀತಿ ಈ ದುಷ್ಟಕೂಟ ಮತ್ತೆ ಫಾರ್ಮ್ ಆಗ್ತಾ ಇದೆ. ಅದು ಈಗ 2025ರಲ್ಲಿ, ಅದೇ ಸೇಮ್ ನೆಲಕ್ಕಾಗಿ, ಅದೇ ಬಾಂಗ್ಲಾದೇಶ. ಮಿತ್ರರೇ, ಆದ್ರೆ ಈ ಸತಿ ಒಂದು ವಿಶಿಷ್ಟ ಇದೆ. ಅದೇನಂತ ಹೇಳಿದ್ರೆ ಮೂರು ಶಕ್ತಿಗಳದ್ದು ಮೂರ್ ಮೂರು ಇಂಟ್ರೆಸ್ಟ್ಗಳಿದಾವೆ. ನೀವು ಅಮೆರಿಕದ ಇಂಟ್ರೆಸ್ಟ್ ನೋಡೋದಾಯ್ತು ಅಂತ ಹೇಳಿದ್ರೆ, AMERICA ಬಾಂಗ್ಲಾದೇಶಕ್ಕೆ ಯಾವಾಗ್ಲೂ ಪೀಡಿಸ್ತಾ ಇತ್ತು, ತನಗೊಂದು ಹಾರ್ಬರ್ ಕೊಡಿ ಅಥವಾ ತನಗೊಂದು ಐಲ್ಯಾಂಡ್ ಕೊಡಿ ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಹೇಳಿದ್ರೆ ಅಮೆರಿಕಕ್ಕೆ ಒಂದೇ ಕಲ್ಲಿಂದ ಎರಡು ಅಕ್ಕಿ ಹೊಡೆಯೋ ಆಸೆ. ಮೊದಲನೇದೇನಂತ ಹೇಳಿದ್ರೆ ಇಲ್ಲಿರುವಂತಹ ಬಾಂಗ್ಲಾದೇಶ ಮತ್ತು ಮಯನ್ಮಾರಿನ ಲಿಂಕ್ ಅನ್ನ ಬಳಸ್ಕೊಂಡು ಮಯನ್ಮಾರಲ್ಲಿರುವಂತಹ CHINAದ ಇನ್ಫ್ಲೂಯೆನ್ಸ್ ಅನ್ನ ಕಮ್ಮಿ ಮಾಡಬೇಕು ಅನ್ನುವಂತಹ ಉದ್ದೇಶ. ಮತ್ತು ಅದು ಅಲ್ದಿರ CHINAದ ಒಂದು ಮಿಲಿಟರಿ ಆಕ್ಟಿವಿಟಿಯನ್ನ ಇಲ್ಲಿಂದ ಬಾಂಗ್ಲಾದೇಶದಲ್ಲಿ ಕಣ್ಗಾವಲಿಡಬಹುದು ಅನ್ನುವಂತಹ ಉದ್ದೇಶ. ಮತ್ತೆ at the same time Bharat ಏನಾದರೂ ಹೆಚ್ಚಿಗೆ ಮಾಡ್ತು ಅಂತ ಹೇಳಿದ್ರೆ ಭಾರತವನ್ನೂ ಕೂಡ ಕಂಟ್ರೋಲ್ ಅಥವಾ ಹದ್ಬಸ್ತಿನಲ್ಲಿಡುವಂತಹ ಉದ್ದೇಶ ಅಮೆರಿಕಾದು ಆಗಿದೆ. ಬಟ್ ಅಮೆರಿಕಾದ ಭಾರತದ ನಿಲುವನ್ನು ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ AMERICA ಏನ್ ಬಯಸುತ್ತೆ ಅಂತ ಹೇಳಿದ್ರೆ ಭಾರತವ ತೀರಾ ಪ್ರಬಲ ಆಗದಲೆ CHINAದಷ್ಟು, ಅಟ್ the same time ತುಂಬಾ ವೀಕ್ ಪವರ್ ಆಗು ಉಳಿದಲೆ ಜಸ್ಟ್ CHINAಗೆ ಟಕ್ಕರ್ ಕೊಡ್ತಾ CHINAವನ್ನ ಕೌಂಟರ್ ಮಾಡುವಂತಹ ಏಕೈಕ ಶಕ್ತಿಯಾಗಿ ಮಾತ್ರವೇ ಈ ರೀಜನ್ ಅಲ್ಲಿ ಉಳಿಬೇಕು ಅನ್ನುವಂಥದ್ದು ಅಮೆರಿಕಾದ ನ್ಯಾಷನಲ್ ಇಂಟ್ರೆಸ್ಟ್ ಆಗಿರುತ್ತೆ. ಅದಕ್ಕೇನೆ ಭಾರತದ ಒಂದು ರಾಜತಾಂತ್ರಿಕತೆ ಯಾವಾಗ ಒಂದು ಅಮೆರಿಕಾದ ಮಾತು ಕೇಳ್ತಿಲ್ಲ ಅಂತ ಗೊತ್ತಾಯ್ತು, AMERICA ಆಗ ಬಾಂಗ್ಲಾದೇಶದಲ್ಲಿ ರೆಜಿಮ್ ಚೇಂಜ್ ಮಾಡಿ ತನ್ನ ಬಲವನ್ನ ತೋರಿಸ್ತು ಮತ್ತು ಇದು ಭಾರತಕ್ಕೆ ಒಂದು ಸೈಲೆಂಟ್ ಲೆಸನ್ ಕೂಡ ಅದು ತೋರಿಸಿದ್ದಾಗಿತ್ತು. ಇನ್ನು ಎರಡನೆಯದಾಗಿ CHINAದ ಒಂದು ಉದ್ದೇಶ ನೋಡ್ತು ಅಂತ ಹೇಳಿದ್ರೆ CHINAಗೆ ಇಲ್ಲಿ ಒಂದಿಷ್ಟು ಖುಷಿನೂ ಇದೆ, ಒಂದಿಷ್ಟು ದುಃಖನೂ ಇದೆ. CHINA ಯಾವತ್ತೂ ತನ್ನ ನೆಲಕ್ಕೆ ಇಷ್ಟು ಹತ್ರದಲ್ಲಿ ಒಂದು ಅಮೆರಿಕದ ಪ್ರೆಸೆನ್ಸ್ ಅನ್ನ ಖಂಡಿತ ಇಷ್ಟಪಡೋದಿಲ್ಲ. ಇದು CHINAದ ದುಃಖ. ಬಟ್ CHINAಗ ಒಂದು ಖುಷಿ ಇದೆ. ಅದೇನಂತ ಹೇಳಿದ್ರೆ ಭಾರತದ ಪರವಾಗಿದ್ದಂತಹ ಕೆಲಸ ಮಾಡುವಂತಹ ಶೇಖ್ ಹಸೀನಾವನ್ನ ಇಳಿಸಿದ್ದಾಯ್ತು, ಅದಕ್ಕೆ ತನ್ನ ಇನ್ಫ್ಲುಯೆನ್ಸ್ ಅನ್ನ ಹೇಗೆ ಮತ್ತೆ ಹೇಗೆ ಬಾಂಗ್ಲಾದೇಶದಲ್ಲಿ ಬಿಲ್ಡ್ ಮಾಡ್ಕೋಬೇಕು ಅನ್ನೋದನ್ನ ಅದು ಯೋಚನೆ ಮಾಡುತ್ತೆ. ಅದಕ್ಕೆ ತಕ್ಕನಾಗಿ ಅದು ಎಷ್ಟು ಕೆಲಸಗಳನ್ನ ಮಾಡ್ತಿದೆ ಗೊತ್ತಾ? ಭಾರತದ ಚಿಕನ್ ನೆಕ್ಗೆ ಹತ್ರವಾದಂತಹ ಕೆಲವೊಂದಿಷ್ಟು ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಿಲ್ಡ್ ಮಾಡ್ತಾ ಇದೆ. ಆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಿಲ್ಡ್ ಮಾಡೋ ನೆಪದಲ್ಲಿ ಅವು ಒಂದು ಮಿಲಿಟರಿ ಇನ್ಸ್ಟಾಲೇಷನ್ ಅನ್ನ ಸೆಟಪ್ ಮಾಡಿ ಭಾರತದ ಆರ್ಮಿ ಮೂವ್ಮೆಂಟ್ಸ್ ಇಲ್ಲಿ ಏನಿದೆ ಅನ್ನುವಂತಹ ಕೆಲಸವನ್ನ ಮಾಡೋದಕ್ಕೆ CHINA ಆಲ್ರೆಡಿ ಮುಂದಾಗಿದೆ. ಈ ರೀತಿ CHINA ತನ್ನ ಸ್ಪೈ ನೆಟ್ವರ್ಕ್ ಅಥವಾ ಒಂದು ಸರ್ವೈಲೆನ್ಸ್ ಏನಿದೆ ಅದನ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಇದೆ. ಬಟ್ ಇಲ್ಲಿ ನಾವು ಈ ಕಿಡಿಗೇಡಿ PAKISTANದ ಉದ್ದೇಶವನ್ನ ನೋಡ್ತು ಅಂತ ಹೇಳಿದ್ರೆ PAKISTAN ಹಗಲ್ಗನ್ಸ್ ಕಾಣ್ತಾ ಇದೆ, ಬಾಂಗ್ಲಾದೇಶ ಮತ್ತೆ ವೆಸ್ಟ್ PAKISTANವಾಗಿ ಕನ್ವರ್ಟ್ ಆಗುತ್ತೆ, ನಾವು ಮತ್ತೆ ಇದನ್ನ ಅಖಂಡ PAKISTAN ಮಾಡಬೇಕು ಅನ್ನುವಂತಹ ಒಂದು ಯೋಚನೆಯಲ್ಲಿದೆ. ಅದು ಅಲ್ದಿರ ಇನ್ ಕೇಸ್ ಭಾರತ ಏನಾದ್ರೂ ಈ ಕಡೆ ಈಸ್ಟ್ PAKISTAN ಇದೆಯಲ್ಲ, ಈ ಕರಾಚಿ ಪಂಜಾಬ್ ಪ್ರಾಂತ್ಯ, ಆ ಕಡೆ ಆಕ್ರಮಣ ಮಾಡ್ತು ಅಂತ ಹೇಳಿದ್ರೆ ನಾವು ಬಾಂಗ್ಲಾದೇಶದಲ್ಲಿ ಒಂದು ಟೆರರ್ ಲಾಂಚ್ ಪ್ಯಾಡ್ ಅನ್ನ ರೆಡಿ ಮಾಡ್ಕೊಂಡು ಈ ಕಡೆನೂ ಕೂಡ ನಮ್ಮ ಟೆರರಿಸ್ಟ್ಗಳನ್ನ ನುಗ್ಗಿಸಿ ಭಾರತಕ್ಕೆ ತೊಂದರೆ ಕೊಡ್ಬೋದು. ಮತ್ತು ಅದು ಅಲ್ಲದೆ ಪದೇ ಪದೇ ಬಾಂಗ್ಲಾದೇಶದ ಒಂದಿಷ್ಟು ಮಿಲಿಟರಿ ಸಣ್ಣ ಪುಟ್ಟ ಜನರಲ್ಗಳು ಅಥವಾ ಬಾಂಗ್ಲಾದೇಶದ ಒಂದಿಷ್ಟು ಸಣ್ಣ ಪುಟ್ಟ ರಾಜಕೀಯ ನಾಯಕರುಗಳ ಬಾಯಲ್ಲಿ ಏನ್ ಹೇಳಿಸ್ತಾ ಇದೆ ಅಂತ ಹೇಳಿದ್ರೆ ನಾವು ನಾರ್ತ್ ಈಸ್ಟ್ ನ ಸೀಸ್ ಮಾಡ್ಬಿಡ್ತೀವಿ, ಕಿತ್ಕೊಂಡ್ಬಿಡ್ತೀವಿ, ಭಾರತವನ್ನ ಚಿಕನ್ ನೆಕ್ ಕಾರಿಡಾರ್ ನ ಕಟ್ ಮಾಡ್ಬಿಡ್ತೀವಿ ಅನ್ನುವಂತ ಮಾತುಗಳನ್ನು ಕೂಡ ಆಡಿಸ್ತಾ ಇದೆ. ಮತ್ತು PAKISTANದ ಕೆಲವೊಂದಿಷ್ಟು ಮಿಲಿಟರಿ ಜನರಲ್ಗಳು ಪದೇ ಪದೇ ಇಲ್ಲಿ ಭೇಟಿ ಕೂಡ ಕೊಡ್ತಾ ಇದ್ದಾರೆ, ಅದು ಓಪನ್ ಆಗಿ ಕುಲ್ಲಂ ಕುಲ್ಲ. ಯಾಕೆಂತ ಹೇಳಿದ್ರೆ ಇದೊಂದು ಮೆಸೇಜ್ ಭಾರತಕ್ಕೆ PAKISTAN ಕೊಡ್ತಾ ಇದೆ. ಈ ಮೆಸೇಜ್ PAKISTANದ ಒಂದು ಹೆದರಿಕೆಯನ್ನ ಕೂಡ ತೋರಿಸ್ತಾ ಇದೆ. ಇನ್ ಕೇಸ್ ನೀವೇನಾದ್ರೂ ಮಾಡ್ಬಿಟ್ರೆ ನಾವು ಹಿಂಗ್ ಮಾಡ್ಬಿಡ್ತೀವಿ ಅನ್ನುವಂತಹ ಮಾತುಕತೆಗಳನ್ನ ಕೂಡ PAKISTAN ಆಡ್ತಾ ಇದೆ. ಮಿತ್ರರೇ, ಆಗಿದ್ರೆ ಇಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಈ ಮೂರು ಪವರ್ಗಳ ನಡುವೆ ಇದೆ, PAKISTAN, AMERICA ಮತ್ತು CHINAದ ನಡುವೆ. ಅದೇನಂತ ಹೇಳಿದ್ರೆ ಭಾರತವನ್ನ ಕಂಟೈನ್ ಮಾಡಬೇಕು ಅನ್ನುವಂಥದ್ದು ಮತ್ತು ನಾರ್ತ್ ಈಸ್ಟರ್ನ್ ನಲ್ಲಿ ಭಾರತವನ್ನ ವೀಕ್ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಇವುಗಳ ನಡುವೆ ಯಾವುದೇ ಅಗ್ರಿಮೆಂಟ್ ಇಲ್ಲ, ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇದೇ ಅಂಡರ್ಸ್ಟ್ಯಾಂಡಿಂಗ್ ರಷ್ಯಾ ಮತ್ತು AMERICA ನಡುವೆ ಯುಕ್ರೇನ್ ಅಲ್ಲಿ ಇರುವಂತದ್ದು. ಇದು ಒಂದು ದೊಡ್ಡ ವಿಷಯ. ನೀವು ಅನ್ಕೋಬಹುದು AMERICA ಮತ್ತು ರಷ್ಯಾ ಎನಿಮಿಗಳು, ಖಂಡಿತ ಅಲ್ಲ. ಅವುಗಳೇನಾದ್ರೂ ಎನಿಮಿಗಳಾಗಿದ್ರೆ ಯಾವುದೇ ಕಾರಣಕ್ಕೂ ರಷ್ಯಾ ಅಮೆರಿಕಕ್ಕೆ ಯುರೇನಿಯಂನೇ ಕಳಿಸ್ತಾ ಇರಲಿಲ್ಲ. ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅದನ್ನ ಯಾವಾಗ್ಲಾದ್ರು ಬೇರೆ ಟೈಮಲ್ಲಿ ಮಾತಾಡ್ತೀನಿ. ಸೊ ಈ ಅಂಡರ್ಸ್ಟ್ಯಾಂಡಿಂಗ್ ಇಂದನೇ ಈ ಮೂರು ಪವರ್ಗಳು ಬಾಂಗ್ಲಾದೇಶದಲ್ಲಿ ಕೆಲಸ ಮಾಡ್ತಿರುವಂತದ್ದು. ಮಿತ್ರರೇ, ಭಾರತಕ್ಕೆ ಒಂದು ಪ್ಲಸ್ ಪಾಯಿಂಟೇ ಇದು. ಅದೇನಂತ ಹೇಳಿದ್ರೆ, ಈ ಮೂರು ಪವರಿನ ಉದ್ದೇಶಗಳೇ ಬೇರೆ ಬೇರೆ ಆಗಿದಾವೆ ಬಾಂಗ್ಲಾದೇಶದಲ್ಲಿ. ಒಂದೇ ಒಂದು ಉದ್ದೇಶ ಆಗಿದ್ರೆ ಅದು ಈಡೇರ್ತಿತ್ತೇನೋ, ಆದ್ರೆ ಈ ಮೂರು ಉದ್ದೇಶಗಳು ಬೇರೆ ಬೇರೆ ಆಗಿರೋದ್ರಿಂದ ಈಡೇರುವಂತಹ ಚಾನ್ಸಸ್ ಬಹಳ ಕಮ್ಮಿ ಇದೆ. ಇದೇ ಭಾರತಕ್ಕೆ ವರದಾನ. ಈಗ ಭಾರತ ಏನ್ ಮಾಡ್ಬೇಕಂತ ಹೇಳಿದ್ರೆ, ಮೊದಲು ಬಾಂಗ್ಲಾದಲ್ಲಿರುವಂತಹ ಜನರು ಶೇಖ್ ಹಸೀನಾ ಪರ ಆಗುವಂತೆ ಮಾಡಬೇಕು ಮತ್ತು ಬಾಂಗ್ಲಾಕ್ಕೆ ಸಾಕಷ್ಟು ಆರ್ಥಿಕ ನೆರವನ್ನ ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಂದು ದೇಶದಲ್ಲಿರುವಂತಹ ಒಂದು ಪ್ರಭುತ್ವ ಗಟ್ಟಿಯಾಗಿ ಕುತ್ಕೊಬೇಕು ಅಂತ ಹೇಳಿದ್ರೆ ಜಾಬ್ ಇರಬೇಕು ಮತ್ತು ಆರ್ಥಿಕತೆ ಚೆನ್ನಾಗಿರ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಜನ ಆಗ ಆ ರಾಜಕೀಯ ಒಂದು ಶಕ್ತಿ ಏನಿರುತ್ತೆ ಅದರ ವಿರುದ್ಧ ತಿರುಗಿ ಬೀಳೋ ಚಾನ್ಸ್ ಇದೆ. ಅದೇ ಕೂಡ ಶೇಖ್ ವಿಷಯದಲ್ಲಿ ಕೂಡ ಒಂದು ತಕ್ಕ ಮಟ್ಟಿಗೆ ಅದು ರೀಸನ್ ಆಗಿತ್ತು. ಕೇವಲ ಒಬ್ಬ ಅಮೆರಿಕದ ಒಂದು ರೆಜಿಮ್ ಚೇಂಜ್ನೇ ಮೇನ್ ಕಾರಣ ಆಗಿರಲಿಲ್ಲ. ಯಾವಾಗ ಈಗ ಕಾಲ ಪಕ್ವವಾಗುತ್ತೋ ಆಗ ಶೇಖ್ ಹಸೀನಾರನ್ನ ಮತ್ತೆ ಪುನಃ ಬಾಂಗ್ಲಾದೇಶದಲ್ಲಿ ಪ್ರತಿಷ್ಠಾಪಿಸಿ ಬಾಂಗ್ಲಾದ ಒಂದು ಇಂಟ್ರೆಸ್ಟ್ ಭಾರತದ ಇಂಟ್ರೆಸ್ಟ್ ಜೊತೆ ಅಲೈನ್ ಆಗುವಂತೆ ನೋಡ್ಕೋಬೇಕು. ಮಿತ್ರರೇ, ಇದಿಷ್ಟು ಭಾರತ ಮಾಡಬೇಕಾಗಿರುವಂತಹ ಕೆಲಸಗಳಾಗಿರ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.